ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿ, ಮನೆಯಲ್ಲಿ ಮಕ್ಕಳಿಂದ ದೊಡ್ಡವರವರೆಗೂ ಚಿಕ್ಕವರವರೆಗೂ ಕುತ್ಕೊಂಡು ತಿನ್ನುವಂಥ ಫ್ರೆಂಚ್ ಫ್ರೈಸ್ ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡೋಣ ಬನ್ನಿ, ಎಷ್ಟು ಸಿಂಪಲಾಗಿ ಅಷ್ಟು ಈಸಿಯಾಗಿ. ಈಗ ನಾನು ಒಂದು 4 ಆಲೂಗೆಡ್ಡೆ ತಗೊಂಡು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಸ್ಲೈಸಸ್ ಆಗಿ ಹಚ್ಚಿಟ್ಕೊಂಡಿದ್ದೀನಿ ನೋಡಿ. ಇನ್ನೂ ಸ್ವಲ್ಪ ದಪ್ಪನಾದ್ರು ಹಚ್ಕೊಳ್ಳಿ, ಇಲ್ಲ ಇಷ್ಟು ಸಹ ಇಷ್ಟಂದರೆ ಇಷ್ಟಾದ್ರೂ ಹಚ್ಕೊಳ್ಳಿ. ಇದು ಮೀಡಿಯಮಲ್ಲಿ ಕರೆಕ್ಟಾಗಿದೆ. ಇದನ್ನು ಒಂದು 10 ನಿಮಿಷ ನೀರಲ್ಲಿ ನೆನೆಸಿಟ್ಟಿದ್ದೆ. ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರೋಣ. ನೋಡಿ, ಚೆನ್ನಾಗಿ ವಾಶ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ನೀರನ್ನು ಕಾಯಕ್ಕಿಟ್ಟಿದ್ದೆ, ನೋಡೋಣ ಬನ್ನಿ. ನೋಡಿ, ನೀರನ್ನು ಚೆನ್ನಾಗಿ ಕಾದಿದೆ, ಕುದೀತಾ ಇದೆ. ಈಗ ನಾನು ಹಚ್ಚಿಟ್ಕೊಂಡಂಥ ಆಲೂಗಡ್ಡೆ ಏನಿದೆಯೋ ಅದು ಆಲೂಗಡ್ಡೆನೇ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಇದ್ರ ಜೊತೆನೇ ನಾವು ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಆಲೂಗಡ್ಡೆ ಜೊತೆ ಚೆನ್ನಾಗಿ ಬೆಂದು ಟೇಸ್ಟ್ ತುಂಬ ಚೆನ್ನಾಗಿರ್ತೈತೆ. ಹಾಗಾಗಿ ನಾನು ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀವು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಉಪ್ಪು ಹಾಕೋಬೋದು. ಚೆನ್ನಾಗಿ ಬೇಯಲಿ ಆಲೂಗಡ್ಡೆ. ಒಂದು 50%ಯಿಂದ 80%ವರೆಗೂ ಆಲೂಗಡ್ಡೆ ಬೇಯಬೇಕು. ನೋಡಿ, ಒಂದು 3ರಿಂದ 4 ನಿಮಿಷ ಅಷ್ಟೇ ನಾನು ಬೇಯಿಸ್ಕೊಂಡಿರೋದು, ಜಾಸ್ತಿ ಬೇಯಿಸ್ಕೊಂಡಿಲ್ಲ. ಈಗ ಒಂದು 50ರಿಂದ 80% ಅಷ್ಟು ಅದು ಬೆಂದೋಗಿದೆ ನೋಡಿ. ನೋಡೋಣ, ನಾನು ಸ್ವಲ್ಪ ಒಂದು ಆಲೂಗಡ್ಡೆ ತಗೊಂಡು ಸುಡ್ತಾ ಇರುತ್ತೆ. ಈ ಥರ ಅಂದರೆ ಸಾಕು, ಎಷ್ಟು ಕಟ್ಟಾಗುತ್ತೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ನೀರು ಮತ್ತು ಆಲೂಗಡ್ಡೆ ಸೈಜ್ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಥರ ಒಂದು ಪ್ಲೇಟ್ಗೆ ಇಲ್ಲ ಒಂದು ತಟ್ಟೆಗೆ ಏನಕ್ಕಾದ್ರು ನೀವು ಸ್ವಲ್ಪ ನೀರಿಲ್ದಂಗೆ ನೀರೆಲ್ಲ ಸೋಸ್ಬಿಟ್ಟು ಸಪ್ರೇಟ್ ಮಾಡ್ಕೊಳ್ಳೋಣ. ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಒಂದು ಕಾಟನ್ ಟವಲ್ ತೊಗೊಂಡಿದ್ದೀನಿ. ನೀವು ಕಾಟನ್ ಬಟ್ಟೆ ಯಾವುದಿದ್ರು ತಗೋಬೋದು. ನಾನು ಆ ಕಾಟನ್ ಟವಲ್ ತೊಗೊಂಡು ನಾನೇನು ನೀರು ಮತ್ತು ಸಪ್ರೇಟ್ ಮಾಡ್ದಲ್ಲ ಆಲೂಗಡ್ಡೆ ಸ್ಲೈಸ್, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪನೂ ನೀರಿಲ್ದಾಗೇ ಈ ಕಾಟನ್ ಟವಲಲ್ಲಿ ಸ್ವಲ್ಪ ಹರಡ್ಕೊಳ್ಳೋಣ. ಈ ಥರ ಬಿಸಿದ್ದಾಗೇ ಸ್ವಲ್ಪ ಹರಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಫೋಲ್ಡ್ ಮಾಡಿಬಿಟ್ಟು ಟವಲ್ ನೀರೆಲ್ಲ ಹಿಂಗಬೇಕು. ಆಲೂಗಡ್ಡೆ ಸ್ಲೈಸಲ್ಲಿ ಏನು ನೀರಿರುತ್ತೆ ನೀರೆಲ್ಲ ಹಿಂಗಬೇಕು. ಆ ಥರ ನಾವು ಎಲ್ಲ ನೀಟಾಗಿ ಪ್ರೆಸ್ ಮಾಡೋಣ ಈ ಥರ. ನೋಡಿ, ಹಿಂಗೆಲ್ಲ ಅಂದರೆ ನೀರೆಲ್ಲ ಹೀರ್ಕೊಳುತ್ತೆ ಬಟ್ಟೆ, ಆಗ ಚೆನ್ನಾಗಿರುತ್ತೆ. ಸ್ವಲ್ಪನೂ ನೀರಿರಬಾರ್ದು, ಎಣ್ಣೆಗೆ ಹಾಕಿದರೆ ಸಿಡಿಯುತ್ತೆ. ನೋಡಿ, ಎಷ್ಟು ನೀಟಾಗಿ ನೀರೆಲ್ಲ ಹಿಂಗ್ಕೊಂಡು ಸ್ವಲ್ಪ ನೀರಿಲ್ದಂಗೆ ನೀರು ಹಿಂಗ್ಕೊಂಡಿದೆ. ಇದನ್ನು ತಣ್ಣಗೆ ಹಾಕ್ಬಿಡೋಣ. ಒಂದು 10 ನಿಮಿಷ ನೀಟಾಗಿ ತಣ್ಣಗಾಗಲಿ. ನೋಡಿ, ತಣ್ಣಗೆ ಹಾಕ್ಬಿಟ್ಟಿದ್ದೆ, ಒಂದು 5 ನಿಮಿಷ ಆಗಿದೆ. ಇದೆಲ್ಲ ನೀಟಾಗಿ ತಣ್ಣಗಾಗಿದೆ. ಈಗ ಇದನ್ನು ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ. ಪಾತ್ರೆಗೆ 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ. ನೀವು ಹಾಗೇ ಡೈರೆಕ್ಟಾಗಿ ಎಣ್ಣೆಗೆ ಹಾಕೋಬೋದು. ಈ ಥರ ಕಾರ್ನ್ಫ್ಲೋರ್ ಹಾಕೋದ್ರಿಂದನೇ ತುಂಬ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕಾರ್ನ್ಫ್ಲೋರ್ ಬಳಸ್ತಾ ಇದ್ದೀನಿ. ನೋಡಿ, ಇದನ್ನೀಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ ಎಲ್ಲ ಎತ್ತು. ನೋಡಿ, ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಎಲ್ಲ ಒಂದ್ಸರಿ ಥರ ಮಿಕ್ಸ್ ಮಾಡೋಣ. ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದರೆ ಸಾಕಾಗುತ್ತೆ. 1 ಸ್ಪೂನಿಂದ 1.5 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿದರೆ ಸಾಕಾಗುತ್ತೆ. ತಿನ್ನೋದಕ್ಕೂ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಚೆನ್ನಾಗಿರುತ್ತೆ. ಹಾಗಾಗಿ ಕಾರ್ನ್ಫ್ಲೋರ್ ಬಳಸ್ತಾ ಇದ್ದೀನಿ. ಎಲ್ಲ ಈ ಥರ ನಾನು ಕಾರ್ನ್ಫ್ಲೋರ್ ಜೊತೆ ಮಿಕ್ಸ್ ಮಾಡೋಣ.
ನೋಡಿ, ಈಗ ನಾನು ಕಾರ್ನ್ಫ್ಲೋರ್ ಏನು ಹಾಕಿದ್ದೆ ಅದನ್ನು ಸ್ವಲ್ಪ ಸ್ವಲ್ಪನೇ ಈ ಥರ ಒಂದು ಜಾಲರ ಏನಿದೆ ಅದನ್ನು ತಗೊಂಡು ಈ ಥರ ಸೋಸ್ಕೊತೀನಿ ನೋಡಿ. ಸ್ವಲ್ಪ ಹಿಟ್ಟು ಏನಾದ್ರು ಇದ್ದರೆ ಆ ಹಿಟ್ಟು ನೋಡು ಈ ಥರ ಉಳ್ಕೊ ಬಿದ್ದುಬಿಡ್ತೈತೆ, ಹಂಗಾಗಿ ಚೆನ್ನಾಗಿರುತ್ತೆ. ಎಣ್ಣೆ ಮತ್ತೆಲ್ಲ ಹಿಟ್ಟಿಟ್ಟಿರಲ್ಲ, ಹಂಗಾಗಿ ಇದನ್ನು ಸೋಸ್ಕೊಳ್ಳೋಣ. ನೋಡಿ, ಎಲ್ಲ ಸೋದಿಸ್ಕೊಂಡು ಹಿಟ್ಟೆಲ್ಲನ ಸಪ್ರೇಟ್ ಮಾಡ್ಕೊಂಡು ರೆಡಿ ಮಾಡಿದ್ದೀನಿ. ನಾನು ಆಲ್ರೆಡಿ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಬನ್ನಿ ಎಣ್ಣೆಗೆ ಹಾಕೋಣ. ನೋಡಿ, ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆನ ಕಾದಿದೆ. ಈಗ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಬಿಟ್ಕೊಂಡು ಬರೋಣ. ನೋಡಿ, ಈ ಥರ ಬಿಟ್ಟೋದ್ರಿಂದ ನಮ್ಮ ಕೈನೂ ಏನು ಸುಡೋದಿಲ್ಲ, ಹಾವಿನೂ ತಗಲಲ್ಲ. ಹಂಗಾಗಿ ನಾನು ಈ ಥರ ಜಾಲರದಲ್ಲೇ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಬಿಡ್ತೀನಿ. ಎಣ್ಣೆಗೆ ಹಾಕಿದ್ದಾಗಿದೆ. ಒಂದು 2 ಸೆಕೆಂಡ್ ನಾವು ಹಾಗೆ ಬಿಡಬೇಕು. ಹಾಕಿದ ತಕ್ಷಣ ನಾವು ತಿರುಗಿಸೋಕೆ ಹೋಗೋದು. ಒಂದು 2 ಸೆಕೆಂಡ್ ಆದಮೇಲೆ ನಾವು ತಿರುಗಿಸೋಣ. ನಾವು ಒಂದೇ ಸರಿ ಫ್ರೈ ಮಾಡ್ಕೊಂಡ್ರೆ ಒಂದೇ ಸಲಿನೇ ಫ್ರೈ ಮಾಡ್ಕೋಬೋದು. ಇಲ್ಲ ಫಸ್ಟ್ ಒಂದ್ಸರಿ ಅರ್ಧಂಬರ್ಧ ಫ್ರೈ ಮಾಡ್ಕೊಂಡು ಮತ್ತೆ ಒಂದ್ಸರಿ ನಾವು ಫ್ರೈ ಮಾಡ್ಕೋಬೋದು, ಹಾಗೂ ಚೆನ್ನಾಗಿರ್ತೈತೆ. ನಾನು ಇವತ್ತು 2 ಸರಿ ಫ್ರೈ ಮಾಡೋದು ತೋರಿಸ್ತಾ ಇದ್ದೀನಿ. ಎಲ್ಲ ನೋಡಿ, ಈ ಥರ ಈಗ ಒಂದು 2 ನಿಮಿಷ ಬಿಟ್ಟ ಮೇಲೆ ನಾವು ಈ ಥರ ತಿರುಗಿಸಿದ್ರೆ ತಳನೂ ಹಿಡಿಯೋದಿಲ್ಲ, ಚೆನ್ನಾಗಿರ್ತವೆ ನೋಡಿ. ಜಾಸ್ತಿ ಕಮ್ಮಿ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ, ತುಂಬ ಉರಿ ಬಿಟ್ಕೋಬೇಡಿ, ಕಲರ್ ಬೇಗ ಚೇಂಜ್ ಆಗುತ್ತೆ ಮತ್ತು ಕ್ರಿಸ್ಪಿ ಆಗಿರಲ್ಲ. ಕಮ್ಮಿ ಉರಿಯಲ್ಲೇ ಒಂದು ಅರ್ಧ ಭಾಗ ಬೇಯುವಷ್ಟು ನಾವು ಫ್ರೈ ಮಾಡ್ಕೊಂಡು ಮತ್ತೆ ಎತ್ಕೊಂಡು ಸಪ್ರೇಟು ಇನ್ನೊಂದ್ಸಲ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಒಂದು ಅರ್ಧದಷ್ಟು ಫ್ರೈ ಆಗಿದೆ. ಈಗ ನೋಡಿ, ಗೊತ್ತಾಗುತ್ತೆ ನಮ್ಗೊಂದು ಅರ್ಧ ಫ್ರೈ ಆಗೈತೆ ಅನ್ನೋದು. ಹಿಂಗಂದ್ರೆ ನೋಡಿ ಮೇಲಕ್ಕೆ ಸ್ವಲ್ಪ ಎದ್ದೇಳುತ್ತೆ, ಹಂಗಾದ್ರೆ ಅರ್ಧ ಫ್ರೈ ಆಗಿದೆ ಅಂತಲೇ. ಈಗ ಇದನ್ನು ಸಪ್ರೇಟು ಒಂದು ಪ್ಲೇಟ್ಗೆ ಹಾಕೊಂಡು ಮತ್ತೆ ಏನು ಉಳಿದಿದೆಯೋ ಅದನ್ನು ಅಷ್ಟೇ ಇದೇ ರೀತಿ ಫ್ರೈ ಮಾಡ್ಕೊಂಡು ಬರೋಣ. ಮತ್ತೊಂದು ಸರಿ ನಾನು ಉಳಿದಿರೋಂಥ ಫ್ರೈಸನ್ನು ಇದೇ ರೀತಿ ಫ್ರೈ ಮಾಡ್ಕೊಂಡು ಬರ್ತೀನಿ. ಹಾಫ್ ಫ್ರೈ ಮಾಡ್ಕೊಳ್ತಾರೆ. ಈಗ ಎಲ್ಲ ಉಳಿದಿರೋಂಥ ಏನು ಫ್ರೈಸ್ ಇದೆ ಅದನ್ನೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ನಾನು ಫ್ರೈ ಮಾಡ್ಕೊಂಡು ಬರ್ತೀನಿ. ಇದನ್ನು ಅಷ್ಟೇ ಒಂದು 50% ನಾನು ಫ್ರೈ ಮಾಡ್ಕೊಂಡು ಬರ್ತೀನಿ. ನೋಡಿ, ಇದನ್ನು ಅರ್ಧದಷ್ಟು ಫ್ರೈ ಆಗಿದೆ. ಇದನ್ನು ಅಷ್ಟೇ ಸಪ್ರೇಟು ಪ್ಲೇಟ್ಗೆ ಎತ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸಪ್ರೇಟ್ ಪ್ಲೇಟ್ಗೆ ಎತ್ಕೊಬಿಟ್ಟು ಫಸ್ಟೇ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನ ಅದು ನಾನು ಮತ್ತೆ ಇನ್ನೊಂದು ಸರಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇನ್ನು ಫಸ್ಟ್ ಅರ್ಧದಷ್ಟು ಫ್ರೈ ಮಾಡ್ಕೊಂಡಿದ್ದಲ್ಲ ಅದನ್ನ ಈಗ ನಾನು ಮತ್ತೆ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಒಂದೇ ಸರಿ ಫ್ರೈ ಮಾಡ್ಕೊಳೋದ್ರೆ ಒಂದೇ ಸರಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಎಣ್ಣೆನೇ ಹೀರ್ಕೊಳ್ಳೋದು ಕಮ್ಮಿ ಆಗುತ್ತೆ, ಎಣ್ಣೆ ಅಂಶ ತುಂಬಾ ಕಮ್ಮಿ ಆಗುತ್ತೆ, ಚೆನ್ನಾಗಿರುತ್ತೆ. ಹಂಗಾಗಿ ನಾನು 2 ಸಲ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಕಲರ್ ಎಷ್ಟು ಚೇಂಜ್ ಆಗಿದೆ, ಅಷ್ಟೇ ನೀಟಾಗಿ ನೋಡಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪನೇ ಎಣ್ಣೆ ಇಲ್ದಲೇ ನೀಟಾಗಿ ನಾವು ಇದರಲ್ಲೇ ಸೋಸ್ಕೊಂಡು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇದೇ ರೀತಿ ಮತ್ತೇನು ಉಳಿದಿತ್ತ ಅದನ್ನು ನಾನು ಫ್ರೈ ಮಾಡಿಕೊಂಡು ಎಲ್ಲ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ. ಈಗ ನೋಡಿ, ನಾನು ಎರಡು ಟೈಮನ್ನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ಲ ಅದು ರೆಡಿಯಾಗಿದೆ. ಈಗ ಒಂದು ಪ್ಲೇಟ್ಗೆ ಹಾಕಿದ್ದೀನಿ. ಇದಕ್ಕೆ ನಾನು ಕೈಯಲ್ಲೇ ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಉಪ್ಪು ಹಾಕಿದ್ದೀನಿ, ಹಂಗಾಗಿ ಈಗೇನು ಉಪ್ಪೇನು ಹಾಕ್ತಾಯಿಲ್ಲ. ನೋಡಿಬಿಟ್ಟು ಆಮೇಲೆ ನಾನು ಖಾರ ಉಪ್ಪೇನ ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊತೀನಿ. ಈಗ ಒಂದ್ಸಲ ಎಲ್ಲನ ಖಾರ ಹಾಕ್ಬಿಟ್ಟು ನೀಟಾಗಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡೋಣ. ನೋಡಿದ್ರಲ್ಲ ವೀಕ್ಷಕರು, ಇವತ್ತು ನಾನು ಯಾವ ರೀತಿ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲಿರೋಂಥ ಆಲೂಗೆಡ್ಡೆ ಬಳಸಿ ಫ್ರೆಂಚ್ ಫ್ರೈಸ್ ಮಾಡಿದೆ ಅಂತ. ಹೊರಗಡೆ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಸಿಂಪಲಾಗಿ ಮಾಡಿರೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತೈತೆ, ಹಾಗೆ ನಮ್ಮ ಬಜೆಟು ಕಮ್ಮಿ ಇರ್ತೈತೆ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ಥರ ಸಿಂಪಲ್ ವೀಡಿಯೋಗಳೆಲ್ಲ ಬೇಗನೆ ನೋಟಿಫಿಕೇಷನ್ ಬರುತ್ತೆ, ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಸಿಗೋಣ.